ಇವತ್ತು ಹೊಸದಾಗಿ ಕೊಡ್ತಾ ಇದ್ದೀನಿ. ಕಂಗ್ರ್ಯಾಚುಲೇಷನ್ಸ್.
ಪ್ರಶಾಂತ್, ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ,
ಓಕೆ, ತುಂಬಾ ಮುಖ್ಯವಾದ ಪ್ರಶ್ನೆ ಆಯ್ತಾ? ತುಂಬಾ ಮುಖ್ಯವಾದ ಪ್ರಶ್ನೆ.
ಪ್ರಶಾಂತ್, ಪ್ರಶಾಂತ್ ಅಣ್ಣ,
ಎಷ್ಟು ಜನ ನೀವು ಕನ್ನಡಿಯ ಮುಂದೆ ನಿಂತ್ಕೊಂಡು ನಾನ್ ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, I love you ಅಂತ ಹೇಳ್ಕೊಂಡಿದ್ದೀರ? ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳೋ ಹಾಗಿಲ್ಲ. ಫೈನ್. ಇದ್ರ ಸಂಖ್ಯೆನ ತುಂಬಾ ಕಡಿಮೆ ಅಲ್ವಾ? ಕೈ ಇಳಿಸಿ ಸಾಕು, ಓಕೆನಾ? ಶುರು ಮಾಡ್ಲಾ ಮತ್ತೆ? ಸೈಲೆಂಟ್ ಆಗ್ತೀರಾ? ಸೈಲೆನ್ಸಾ? ಮುಂದಿನ ಪ್ರಶ್ನೆ ಬಹುಮಾನದ ಪ್ರಶ್ನೆ, ಅದಕ್ಕೆ ಸರಿನಾ? ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಇದನ್ನ ಕೆಲವರು ಸೀರಿಯಸ್ ಆಗಿ ಉತ್ತರಿಸಿರ್ಬೋದು, ಕೆಲವರು ತುಂಬಾ ಲಘುವಾಗಿ ಉತ್ತರಿಸಿರ್ಬೋದು.
ಪ್ರಶಾಂತ್.
ಇನ್ನು ವಯಸ್ಸು ಚಿಕ್ಕದು, ಇನ್ನು ನೀವು ಟೀನಲ್ಲಿದ್ದೀರಾ, ಆಲ್ರೆಡಿ ನಾವು ಮೂವತ್ತರಲ್ಲಿದ್ದೀವಿ. ಹಂಗಾಗಿ ಜೀವನದಲ್ಲಿ ಸಾಕಷ್ಟು ಮಜಲುಗಳನ್ನ ನೋಡ್ಕೊಂಡು ನೋಡ್ಕೊಂಡು ಬಂದಿರ್ತೀವಿ. ತುಂಬಾ ಜನ ನಾವು ಎಲ್ಲಿ ಎಡವುತ್ತೀವಿ ಅಂದ್ರೆ, ನಮ್ಮನ್ನ ನಾವು ಪ್ರೀತಿಸಿಕೊಳ್ಳೋದ್ರಲ್ಲಿ ಎಡವುತ್ತೀವಿ. ನಮ್ಮಲ್ಲಿರುವಂತಹ ಶಕ್ತಿ, ನಮ್ಮಲ್ಲಿರುವಂತಹ ಪಾಸಿಟಿವಿಟಿನ ಗುರುತಿಸ್ಕೊಳ್ಳೋದ್ರಲ್ಲಿ ಎಡವುತ್ತೀವಿ. ಆವಾಗ್ಲೇ ಏನೆಲ್ಲ ಆಗುತ್ತೆ ಅಂದ್ರೆ, ಈ ಡ್ರಗ್ಸ್ ಬರುತ್ತೆ, ಇನ್ನೊಂದು ಕೆಟ್ಟದ್ ಬರುತ್ತೆ, ಸಾಧನೆ ಅಂತ ಗಮನ ಹೋಗೋದಿಲ್ಲ. ನಮ್ಮ ಖುಷಿಗಳನ್ನ ನಮ್ಮೊಳಗೆ ಅನುಭವಿಸೋದನ್ನ ಬಿಟ್ಟು ಬೇರೆ ಯಾವುದೋ ಒಂದು ವಸ್ತುವಿನ ಮೇಲೆ ನಾವು ಅವಲಂಬಿತ ಆಗ್ತೀವಿ. ಅದು ತಿನ್ನೋದಾಗಿರ್ಬೋದು, ಯಾವುದೋ ಸಿನಿಮಾಗಳನ್ನ ನೋಡೋದಾಗಿರ್ಬೋದು, ಅಥವಾ ಈ ರೀತಿಯಾದಂತಹ ಮಾದಕ ವಸ್ತುಗಳಾಗಿರ್ಬೋದು. ಇದೆಲ್ಲ ಅವಾಗ್ಲೇ ಶುರುವಾಗೋದು. ಹಾಗಾಗಿ ನೀವೆಲ್ಲ ಇನ್ನು ಪುಟ್ಟ ಪುಟಾಣಿ ಮಕ್ಕಳು. ಆಕ್ಚುಲಿ ನಾನು ತುಂಬಾ ಸಲ ಅನ್ಕೊಂತೀನಿ, ನಮ್ ನಮ್ಗೆ ನಾವು ಓದಬೇಕಾದ್ರೆ ಈ ತರದೆಲ್ಲ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗಿದ್ದಿದ್ರೆ ಇನ್ನೂ ನಮಗೆ ನಮ್ಮ ಬಗ್ಗೆ ಹೆಚ್ಚು ಆತ್ಮವಿಶ್ವಾಸ ಇರ್ತಾ ಇತ್ತು ಅಂತ. ಅರ್ಚನಾ ಅವರಿಗೆ ನಾನು ದೊಡ್ಡ ಚಪ್ಪಾಳೆನ ಕೊಡ್ಬೇಕು ಅಂತ ಹೇಳ್ತೀನಿ. ನಾವು ಸುಮಾರು ಜನ.
ಎಲ್ರಿಗೂ ನಮಸ್ಕಾರ. ನಾನು ಸಿದ್ಧಿವಿನಾಯಕ ಸ್ಕೂಲಿಂದ ಬಂದಿದ್ದೀನಿ. ನಂಗೆ ಗೊತ್ತಿರಲಿಲ್ಲ, ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ, ಅವರು ನಾನು ಮೀಟ್ ಮಾಡ್ಬೋದು ಅಂತ. Thank you ma'am. ಅಲ್ಲ, ಅವಾಗಲೇ ನಾನು ಅಲ್ಲಿ ಹಾಯ್ ಮಾಡಿದೆ, ನೀವು ನನಗೆ ಮಾತಾಡ್ಸಿದ್ರಿ. Thank you. ಹೇಳಿದ್ರು ಇಲ್ಲಿ ಮಾದಕ ದ್ರವ್ಯದ ವಿರೋಧಿ ಅಂತ. ಎಲ್ಲರಿಗೂ ಗೊತ್ತು ಡ್ರಗ್ಸ್ ಅಂದರೆ ಏನು ಅಂತ. ನಮ್ಮ ಮನೇಲೂ ಇದ್ದಾರೆ, ನಿಮ್ಮ ಮನೇಲೂ ಇದ್ದಾರೆ. ನಾನು ಎಲ್ಲೋ ಒಂದಿನ ಮಾರ್ಕೆಟಿಗೆ ಹೋದಾಗ ಒಬ್ಬರು ಕುಡಿದು ರೋಡಲ್ಲಿ ಹಂಗೆ ಬಿದ್ದಿದ್ರು. ಅವ್ರಿಗೆ ಎಷ್ಟು ಜನ ನೀರು ಹಾಕಿದ್ರು ಅವ್ರು ಎದ್ದೇಳಲಿಲ್ಲ. ಎದ್ದೇಳ್ದೇನೆ ಅಲ್ಲೇ ಬಿದ್ದಿದ್ರು. ನನಗೆ ಒಂಥರ ಆಯಿತು, ಪಾಪ ಅವ್ರ ಮನೇಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು ಎಷ್ಟು ಜನ ಅಲ್ಲಿ ಮನೇಲಿ ಎಷ್ಟು ದುಃಖ ಪಡ್ತಿರ್ತಾರೋ, ಇವ್ರಿಗೆ ರೋಡ್ ಮಧ್ಯೆ ಬಿದ್ದು ಒದ್ದಾಡ್ತಿದಾರಲ್ಲ ಅಂತ ಹೇಳಿ. ಆ ಥರ ತಪ್ಪು ನಾವು ನೀವು ಯಾವತ್ತೂ ಮಾಡೋದು ಬೇಡ, ಪ್ಲೀಸ್.
Thank you.
Very good, very good. ಇವತ್ತು ಹೊಸದಾಗಿ ಕೊಡ್ತಾ ಇದ್ದೀನಿ. Congratulations.
Prashant, Prashant ಅಣ್ಣ, ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ,
ಓಕೆ,
ಪ್ರಶಾಂತ್ ಅಣ್ಣ.
ಸೊ ಎಲ್ರೂ ಇನ್ನೊಂದ್ಸಲಿ ಹೊಸದಾಗಿ ಜೋರಾದ ಚಪ್ಪಾಳೆ ಕೊಡಿ.
ನನಗೆ ಅಪ್ಪ ಅಂದ್ರೆ ಬಹಳ ಇಷ್ಟ. Thank you ಪಪ್ಪ, ನನಗೆ ಈ ಭೂಮಿ ಮೇಲೆ ತಂದಿರೋದಕ್ಕೆ. ನಮ್ಮ ಅಪ್ಪನ ಹೆಸರು ರಾಘವೇಂದ್ರ ಅಂತ, ನಮ್ಮ ಅಮ್ಮನ ಹೆಸರು ಸುಜಾತ ಅಂತ. ಅಮ್ಮ ಅಪ್ಪ, I love you.
So ನಾನು.